Hi everyone, welcome back to my channel Rakshitha Vlogs. Last ವ್ಲಾಗಲ್ಲಿ ಅಕ್ಕ ಮನೆ ಪೂಜೆ ಅಂತ ಹೇಳಿದ್ದೆ. ಇವಾಗ ಎಲ್ಲನೂ ರೆಡಿ ಆಗ್ತಾ ಇದ್ದೀವಿ. ನಾವೆಲ್ಲನೂ ಹೇರ್ ಸ್ಟೈಲೆಲ್ಲ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಹೇರ್ ಸ್ಟೈಲ್ ಮಾತ್ರ ಮಾಡಿಸ್ಕೊತಾ ಇದ್ದೀವಿ. ಸ್ಯಾರಿ ರ್ಯಾಪಿಂಗ್ ಎಲ್ಲ ಹಿಂದಿನ ದಿವಸನೇ ಮಾಡಿಟ್ಕೊಂಡಿದ್ವಿ. ಫೇಸ್ ಮೇಕಪ್ ಎಲ್ಲ ನಾವೇ ಮಾಡ್ಕೊಂಡಿದ್ವಿ.
ಸೊ ಫೈನಲಿ ಇವಾಗ ರೆಡಿ ಎಲ್ಲ ಆಯಿತು, ಸ್ಯಾರಿ ರ್ಯಾಪಿಂಗ್ ಎಲ್ಲ ಆಗಿದೆ. ಇವಾಗ ಈಚೆ ಹೋಗಿ ತೋರಿಸ್ತೀನಿ ಯಾವ ಥರ ಏನು ಅಂತ. ಇಲ್ಲಿ ಅಂದರೆ ಅಷ್ಟು ಬ್ರೈಟ್ನೆಸ್ ಎಲ್ಲ ಕತ್ಲೆ ಕತ್ಲೆ ಇದೆ, ಎಲ್ಲ ರೆಡಿ ಆಯಿತು. ಆಯ್ತು, ಇವಾಗ ಈಚೆ ಹೋಗಿ ತೋರಿಸ್ತೀವಿ ಎಲ್ಲರೂ ಯಾವ ಥರ ಸ್ಯಾರಿ ಎಲ್ಲ ರ್ಯಾಪ್ ಮಾಡ್ಕೊಂಡಿದ್ದೀವಿ ಏನು.
ಹಾಯ್ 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 ಹಾಯ್. ಈಚೆ ಹೋಗಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ. ಅದಾಯಿತು.
ಅವಳಿಗಾಕು.
ನಾವು ಎಲ್ಲಾರನ್ನೂ ರೆಡಿ ಆದ್ವಿ. ಇವಾಗ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗೋದೇ ಒಂದು ಟಾಸ್ಕ್ ಆಗಿತ್ತು. ಹೇರ್ ಸ್ಟೈಲ್ ಮಾಡೋದಕ್ಕೆ ಮಾತ್ರ ಬಂದಿದ್ದರು. ಮೇಕಪ್ಪು ಮತ್ತು ಸ್ಯಾರಿ ರ್ಯಾಪಿಂಗ್ ಎಲ್ಲ ನಾವೇ ಮಾಡ್ಕೊಂಡಿದ್ದು. ಇವಾಗ ಆಶಕ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಮ ಸ್ಟಾರ್ಟ್ ಆಗಿದೆ ಈಗ, ಅಂದರೆ ಹೋಗೋಕ್ಕೆ ಒಂದು ಐದು ನಿಮಿಷಕ್ಕೆ ಮುಂಚೆ. ಇಲ್ಲಿಂದ ಆಶಕ ಮನೆ ತುಂಬ ದೂರ ಏನಿಲ್ಲ, ಜಸ್ಟ್ ಒನ್ ಮಿನಿಟ್ ಅಷ್ಟೇ. ಅಂದರೆ ಮೇನ್ ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಎಲ್ಲ ಕಾರಲ್ಲಿ ಹೋಗ್ತಾ ಇದ್ದೀವಿ. ತಿರ್ಗಾ ಅಲ್ಲಿ ಒಳಗಡೆ ಫ್ಲ್ಯಾಟ್ ಒಳಗಡೆ ಹೋಗಿ ಅಲ್ಲೆಲ್ಲ ಹೋಗಬೇಕು ಅಂತ ನಾವು ಕಾರಲ್ಲೇ ಹೋಗ್ಬಿಡೋಣ ಅಂತ ನಮ್ಮ ಬಾಬಾ ಇವಾಗ ಡ್ರಾಪ್ ಮಾಡ್ತಾ ಇದ್ದಾರೆ. ಇವಾಗ ಫಸ್ಟು ಹೋಮ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ರೆಡಿ ಮಾಡ್ಕೊತಾರಂತೆ. ಹಂಗೆ ಹೋಮ ಆಗಿದ ತಕ್ಷಣ ಹಂಗೆ ಪೂಜೆನೂ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಒನ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಎಲ್ಲ ಮುಗಿಸ್ಕೊಳ್ಳೋದು ಅಂತ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರು. ನಾವು ಹೋದಾಗ ಇನ್ನೂ ಯಾರೂ ಬಂದಿರಲಿಲ್ಲ, ಬೆಳಿಗ್ಗೆನೇ ಅಲ್ವಾ ನಾವು ಹೋಗಿದ್ದಿದ್ದು, ಒಂದು ನೈನ್ ತರ್ಟಿ ಆಗಿತ್ತು. ಇವಾಗ ಪಂಜನಿ ಪಾವನಿಗೆ ಹೇರ್ ಸ್ಟೈಲೆಲ್ಲ ಇಲ್ಲಿ ಮಾಡಿರೋದ್ರಿಂದ ಡ್ರೆಸ್ ಎಲ್ಲ ಅಲ್ಲಿತ್ತು ಅವ್ರ ಮನೇಲಿ. ಇವಾಗ ಅಲ್ಲಿ ಎಲ್ಲ ರೆಡಿ ಮಾಡಬೇಕು ಇವಾಗ ಅವರಿಬ್ಬರನ್ನ. ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಅದು ನೋಡಿದ ತಕ್ಷಣವೇ ಒಂಥರ ಖುಷಿ ಆಗ್ತಾಯಿತ್ತು. ಆಶಕನೂ ಅಷ್ಟೇ, ಅಲ್ಲಿ ಬೇರೆ ಮೇಕಪ್ ಅವ್ರು ಬಂದಿದ್ದರು, ಅಲ್ಲಿ ಅವರು ಎಲ್ಲ ರೆಡಿ ಆಗಿ makeup, hair style, sari wrapping ಎಲ್ಲ ಮಾಡಿಸ್ಕೊಂಡು ನಾವು ಓ ಅವಾಗ ಹೋದ್ವಂತೆ ಒಂದು ಎರಡು ನಿಮಿಷಕ್ಕೆ ಮುಂಚೆ ಸ್ಟಾರ್ಟ್ ಆಗಿದೆ. ಇದು ಅವ್ರ ಮನೆ ದೇವ್ರದ್ದು ಎಲ್ಲನೂ ಪೂಜೆ ಅದೆಲ್ಲನೂ ಹೂವಿನ ಅಲಂಕಾರ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿದರು. ನಾವು ಹಿಂದಿನ ದಿವಸ ತೋರಿಸಿದ್ನಲ್ಲ ದೀಪದ್ದು ಡೆಕೋರೇಷನ್ ಅಂತ, ನೋಡಿ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಯಾರಾದರೂ ಮಾಡೋಂಗಿದ್ರೆ ಹಬ್ಬಕ್ಕೆಲ್ಲ ಮಾಡಿ ಇಡ್ಬೋದು. ಇವಾಗ ಇದಾಗಿತ್ತು ಪೂಜೆದೆಲ್ಲ. ಪಾವನಿನೂ ಅಷ್ಟೇ, ಅವಳು ರೆಡಿ ಆದ್ಲು. ಅವಳು ಈ ಥರ ಡ್ರೆಸ್ ಹಾಕ್ಕೊಂಡಿದ್ಲು. ಪಂಜನಿಗೆ ಲಂಗ ದಾವಣಿ ಈ ಥರ ಸಿಲ್ಕ್ ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿಸಿದ್ದು. ಇವಾಗ ಅವಳಿಗೆ ರೆಡಿ ಮಾಡ್ತಾ ಇದ್ದಾರೆ ಸುಧಾಕ. ಮೇಕಪ್ ಎಲ್ಲ ಅಲ್ಲೇ ಮನೆಯಲ್ಲೇ ಮಾಡ್ಕೊಂಡಿದ್ರು. ನಾನು ಎಷ್ಟೊಂದು ವ್ಲಾಗಲ್ಲಿ ತೋರಿಸಿರ್ತೀನಿ ಪಂಜನಿ ಪಾವನಿ ಅವರೆಲ್ಲ ರೆಡಿ ಆಗೋದೆಲ್ಲನೂ. ಪಂಜನಿ ಟ್ರೆಡಿಷ್ನಲ್ ಆಗಿ ಯಾವಾಗೂ ಈ ಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅವಳದಂತೂ ಲಂಗ ಬ್ಲೌಸ್ ಅದೆಲ್ಲನೂ ನನಗೆ ಇಷ್ಟ ಆಯಿತು. ಹೆಣ್ಮಕ್ಳಿಗೆ ಏನೇ ಆಗಿರ್ಬೋದು, ಹೆಣ್ಮಕ್ಳಿಗೆ ಈ ಥರ ಎಲ್ಲ ರೆಡಿ ಮಾಡಿ ಉದ್ದ ಜಡೆ ಎಲ್ಲ ಹಾಕಿ ಅದಂತೂ ನನಗಂತೂ ಸಖತ್ ಇಷ್ಟ.
ಇವಾಗ ನಮಗೆ ಬಾಯ್ಸ್ ಇರೋದ್ರಿಂದ ನಾವು ಇವ್ರಿಗೇನೆ ಎಲ್ಲ ರೆಡಿ ಮಾಡಿಬಿಟ್ಟು ಒಂಥರ ಖುಷಿ ಆಗುತ್ತೆ. ನನ್ನ ಹೇರ್ ಸ್ಟೈಲ್ ಬಂದು ಈ ಥರ ಮಾಡಿಸ್ಕೊಂಡಿದ್ದೆ, ಸ್ವಲ್ಪ ಅಗ್ಲ ಜಡೆ ಬರೋ ಥರ.
ಬಾ ಬಾ. ನಮಸ್ತೆ ಮಾಡ್ತೀನಿ. ನಮಸ್ತೆ. ಇಲ್ಲಿ ಹಿಂಗಿರ್ಗ್ರಿ ಒಂದು ನಿಮಿಷ ಹಂಗೆ.
ಒಬ್ಬೊಬ್ರದ್ದೇ ಡೀಟೇಲಾಗಿ ವಿಡಿಯೋ ಮಾಡ್ತಾಯಿದ್ದೆ, ಯಾವ ಥರ ಸ್ಯಾರಿ ಹಾಕ್ಕೊಂಡಿದ್ದಾರೆ, ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾರೆ ಅಂತೆಲ್ಲ. ನಮ್ಮ ಟೀಟು ಈ ಥರ ರೆಡಿ ಆಗಿದ್ಲು ಅವಳು, ನಮ್ಮ ಅತ್ತೆ ಮತ್ತು ನಮ್ಮ ಅತ್ತಿಗೆ ಮತ್ತು ಟೀಟು ಅವರಿಬ್ರು. ಸುಧಾಕ ಅದು ಈ ಥರ ಸ್ಯಾರಿ ಹಾಕ್ಕೊಂಡು ಅವರು ಅವರ ಹೇರ್ ಸ್ಟೈಲ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಈ ಥರ ಮಾಡಿಸ್ಕೊಂಡಿದ್ರು. ಮಕ್ಕಳಂತೂ ಬೆಳಗ್ಗೆ ಬೇಗ ಎದ್ದಿದ್ರಲ್ವ, ಅದಕ್ಕೆ ಎಲ್ಲ ಮಕ್ಕಳು ಎಲ್ಲ ಚಿಕ್ಕವರೆಲ್ಲ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಿದ್ದೆ ಬರೋ ಥರನೋ ಏನೋ ಗೊತ್ತಿಲ್ಲ, ಎಲ್ಲ ಅಳೋದು ಆ ಥರ. ಅದಕ್ಕೆ ಈಚೆ ಕುಂಡಿಸ್ಕೊಂಡು ಅಲ್ಲಿ ಇಲ್ಲಿ ಓಡಾಡಿಸ್ಕೊಂಡು ಆ ಥರ ಮ್ಯಾನೇಜ್ ಮಾಡ್ಕೊಂಡಿದ್ವಿ. ಇವಾಗ ಪೂಜೆನೂ ಅಷ್ಟೇ, ಇವಾಗ ಹೋಮ ಸ್ಟಾರ್ಟ್ ಮಾಡೋದಕ್ಕೆ ಇವಾಗ ಪೂಜೆ ಎಲ್ಲನೂ ಮಾಡ್ಕೋತಾ ಇದ್ದಾರೆ. ಸೊ ಅಲ್ಲಿವರೆಗೂ ಆವಾಗ ನಾವು ಒಳಗಡೆ ಬಂದ್ವಿ. ಟಿಫನು ಅಷ್ಟೇ, ಖಾರ ಪೊಂಗಲ್ ಮತ್ತು ಕೇಸರಿ ಬಾತು ಮಾಡಿಸಿದ್ರು, ಟೀ ಕಾಫಿ ಎಲ್ಲ ಇತ್ತು. ಅದ್ರ ಜೊತೆಗೆ ಬೆಳಗ್ಗೆ ಸ್ವಲ್ಪ ಲೈಟಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆಗೆಲ್ಲ ನಾವು ಬಂದು ನಿಂತ್ಕೊಂಡ್ವಿ. ಪೂಜೆ ಎಲ್ಲ ನಡೀತಾ ಇತ್ತು. ಹಾಗೇನೆ ಪೂಜಾರಿ ಅವರೆಲ್ಲ ಹೇಳಿದ್ರು, ಕೈಗೆ ಕಂಕಣ ಕಟ್ತಾರಲ್ಲ, ಹೂವೊಂದು ಸಾಮಂತಿಗೆ ಹೂವದಲ್ಲಿ ಇದು ಅರ್ಶಿಣದ ದಾರ ಎಲ್ಲ ಮಾಡಿ ಕೈಗೆ ಕಟ್ಕೊಳ್ಳೋದಕ್ಕೆ ಎಲ್ಲ ಮಾಡಿ ಅಂತ ಹೇಳಿದರು. ಹಾಗೆ ಮಾಡ್ತಾ ಮಾಡ್ತಾಯಿದ್ವಿ. ಅದನ್ನು ದೇವ್ರ ಹತ್ರ ಇಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿಕೊಡ್ತಾರಲ್ಲ, ಇವಾಗ ಬಂದವ್ರಿಗೆಲ್ಲನೂ ಹಾಗೆ ಕುಂಕುಮದ ಜೊತೆ ಎಲ್ಲನೂ ಕೊಡೋ ಥರ. ಅದಕ್ಕೆ ನಾನು ಸುಧಕ್ಕ ಮತ್ತು ನಮ್ಮ ಅತ್ತಿಗೆ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ಟೀಟುಗೂ ಅಷ್ಟೇ ಫುಲ್ ಇಂಟ್ರೆಸ್ಟ್ ಇತ್ತು ಇದರಲ್ಲೆಲ್ಲ ಮಾಡೋದೆಲ್ಲ. ಅವಳು ಫುಲ್ ಸೈಲೆಂಟಾಗಿ ಕೂತ್ಕೊಂಡಿದ್ಲು. ನಕ್ಷಿತ್ತು ಅಷ್ಟೇ, ಅವನು ಸ್ವಲ್ಪ ಅವನಿಗೆ ನಿದ್ದೆ ಬರೋ ಥರನೂ ಆಗ್ತಾಯಿತ್ತು, ಎಲ್ಲ ಸುಮ್ಮನೆ ಇದ್ದ. ಆಮೇಲೆ ಪೂಜೆ ಎಲ್ಲ ಮಾಡಿ ಇವಾಗ ಹೋಮ ಸ್ಟಾರ್ಟ್ ಆಗ್ತಿದೆ. ಒಂದು ಐದು ಜನ ಇವಾಗ ಆರತಿ ಎಲ್ಲ ಮಾಡಿ ಹೋಮದ ಕುಂಡ ಏನಿದೆ ಅದಕ್ಕೆಲ್ಲ ಕುಂಕುಮ ಎಲ್ಲ ಇಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಹೋಮ ಸ್ಟಾರ್ಟ್ ಆಯಿತು ಅಂತಂದರೆ ಫುಲ್ಲು ಹೊಗೆ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ, ಜಾಸ್ತಿ ಹೊತ್ತು ಒಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಫಸ್ಟು ಯಾವಾಗಲೂ ಆ ಕಡೆ ಸ್ಕ್ರೀನ್ ಹಾಕಿದಾರಲ್ಲ ಆ ಕಡೆ ಮಾಡ್ತಾಯಿದ್ರು. ಇದು ಫಿಫ್ತ್ ಇಯರ್ ಆಗಿರೋದ್ರಿಂದ ಗ್ರ್ಯಾಂಡಾಗೆಲ್ಲ ಮಾಡಿದರು. ಸೊ ಅದಕ್ಕೆ ಈ ಕಡೆ ಸೈಡು ಮಾಡ್ತಾಯಿದ್ದಾರೆ. ಇವಾಗ ಇವಾಗ ಅರ್ಶಿನ ದಾರ ಅಂತಂದಾಗ ಐದೆಳೆ ಇವಾಗ ಅರ್ಶಿನ ದಾರ ಹಂಗೇನೆ ಕೊಟ್ಟಿದ್ದರು. ನನಗೆ ಅವಾಗೇ ಗೊತ್ತಾಗಿದ್ದು ಈ ಥರ ಸಿಗುತ್ತೆ ಅರ್ಶಿನ ದಾರ ಅಂತ. ನೆಕ್ಸ್ಟ್ ಟೈಮ್ ತೊಗೊಂಡು ಇಟ್ಕೊಂಡಿರಬೇಕು ಮನೇಲಿ, ಏನಾದರೂ ಪೂಜೆ ಮಾಡಿದಾಗ ಬೇಕಾಗುತ್ತೆ. ಇಲ್ಲ ಅಂತಂದರೆ ನಾವು ಯಾವಾಗ್ಲೂ ದಾರ ಎಲ್ಲ ಮಾಡ್ಕೊಂಡು ಅದಕ್ಕೆ ಅರ್ಶಿನ ಎಲ್ಲ ಹಾಕ್ಕೊತಾ ಇರ್ತೀವಿ. ಹಂಗೂ ಮಾಡ್ಬೋದು, ಈ ಥರನೂ ತೊಗೊಬೋದಲ್ವ ಅಂದ್ಕೊಂಡು ಬೇಗ ಬೇಗ ಎಲ್ಲ ಕಟ್ಟಿ ಮಾಡ್ತಾಯಿದ್ವಿ. ಇನ್ನೊಂದು ಸ್ವಲ್ಪ ಮಾಡ್ಬೋದಾಗಿತ್ತು, ಹೂವು ಎಷ್ಟಿತ್ತೋ ನಾವು ಅಷ್ಟು ಮಾಡಿದ್ವಿ. ಸೊ ಇವಾಗ ಎಲ್ಲ ಕುತ್ಕೊಂಡು ಹೋಮ ಎಲ್ಲ ಸ್ಟಾರ್ಟ್ ಆಗಿದೆ. ನಮ್ಮ ಅತ್ತಿಗೆ ಈ ಥರ ಏನದು ದಾರ ಎಲ್ಲ ಮಾಡಿಕೊಡ್ತಾಯಿದ್ರು. ಟೀಟು ಅಂತೂ ಫುಲ್ಲು ಸೈಲೆಂಟಾಗಿ ನಾವು ತಟ್ಟೆ ಎಲ್ಲ ಇಟ್ಕೊಂಡು ಕುತ್ಕೊಂಡಿದ್ಲು. ನಮ್ಮ ಮಮ್ಮಿ ಮತ್ತು ಹರೀಶಣ್ಣ, ನಮ್ಮ ಅಣ್ಣ ಇಬ್ಬರು, ನಮ್ಮ ಮಮ್ಮಿ ಮತ್ತು ನಮ್ಮ ಅಣ್ಣ ಇಬ್ಬರು ಆ ಕಡೆ ನಿಂತ್ಕೊಂಡು ಅವರು ಒಂದು ಸ್ವಲ್ಪ ಫೋಟೋಗೆಲ್ಲ ಪೋಸ್ ಮಾಡ್ತಾಯಿದ್ರು. ಅವತ್ತು ದಿಹಾನ್ ಅಷ್ಟೇ, ಅವ್ನು ಸ್ವಲ್ಪ ಟಿ ವಿ ಹಾಕ್ಕೊಟ್ಟಿದ್ವಿ ಅಂದ್ಬಿಟ್ಟು ಅವನು ಆ ಕಡೆ ಕುತ್ಕೊಂಡು ಸ್ವಲ್ಪ ಬ್ಯುಸಿಯಾಗಿದ್ದ. ಆಮೇಲೆ ಸ್ಟಾರ್ಟ್ ಮಾಡ್ದ ಅವನು. ಸ್ವಲ್ಪ ಟಿ ವಿ ಹಾಕ್ಕೊಟ್ಟಿರೋದ್ರಿಂದ ಅವನು ಅವ್ನ ಪಾಡ್ಗೆ ಅವನಲ್ಲಿ ಕುತ್ಕೊಂಡಿದ್ದ. ಇವಾಗ ಅವರು ನಾಲ್ಕು ಜನನೂ ಕುತ್ಕೊಂಡಿದ್ದಾರೆ ಫ್ಯಾಮಿಲಿ ಪೂಜೆಗೆ ಎಲ್ಲನೂ. ಇದು ಬಂದು ಅವ್ರದ್ದು ಅಪಾರ್ಟ್ಮೆಂಟ್ ಫ್ಲ್ಯಾಟ್ ಇದು, ತ್ರಿಬಲ್ ಬೆಡ್ರೂಮ್ ಬರುತ್ತೆ ಇದು. ನಾನು ಹೋಮ್ ಟೂರ್ ಎಲ್ಲ ಮಾಡೋಕ್ಕೆ ಆಗಲಿಲ್ಲ.
ಬಂದಿದ್ಯಾ ಪುಟ್ಟ? ಹ್ಮ್.
ಏ ಅಲ್ಲಿ ಮುನಿಯಮ್ಮ.
ನೋಡಲಿ ನಮಗ ಏನ್ ನಾಚ್ಕೊಳ್ಳುತ್ತೆ.
ಇವಾಗ ನಮ್ಮ ಮನೇಲೂ ಎಲ್ಲ ಬಂದರು, ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ, ಮತ್ತು ಇವರು ನಮ್ಮ ಅತ್ತಿಗೆ ಅವರ ಅಮ್ಮ ಇವರು, ಅವರೂ ಬಂದರು. ಮತ್ತು ನಮ್ಮ ಮಮ್ಮಿಯವರ ತಂಗಿ ಇಲ್ಲಿ ನನ್ನ ಪಕ್ಕ ಕುತ್ಕೊಂಡಿದ್ದಾರೆ ಅವರು, ಮತ್ತು ನಮ್ಮ ಅತ್ತೆದಿರು ಎಲ್ಲನೂ ಇವಾಗ ಬಂದರು ಒಬ್ಬೊಬ್ಬರೇ. ಇವಾಗ ಬಂದಾಗ ಸ್ವಲ್ಪ ನಮ್ಮ ಮಕ್ಕಳು ಎಂಗೇಜ್ ಆಗಿರ್ತಾರೆ. ಇವಾಗ ಫೈನಲ್ ಕತೆ ಎಲ್ಲ ಓದಿದೆಲ್ಲ ಆಯಿತು. ಇವಾಗ ಸತ್ಯನಾರಾಯಣ ಸ್ವಾಮಿ ಕತೆ ಎಲ್ಲ ಆದಮೇಲೆ ಮಹಾಮಂಗಳಾರತಿ ಟೈಮ್ ಇದು. ಸ್ವಲ್ಪ ಮಹಾಮಂಗಳಾರತಿ ಆಗೋದಕ್ಕೆ ಟ್ವೆಲ್ ತರ್ಟಿ ಆ ಥರ ಆಗಿತ್ತು. ಪೂಜೆ ಎಲ್ಲ ಹೋಮ ಎಲ್ಲ ಇದ್ದಿದ್ದರಿಂದ ಆಬ್ವಿಯಸ್ಲಿ ಲೇಟ್ ಆಗೇ ಆಗುತ್ತೆ. ಇಲ್ಲ ಅಂತಂದರೆ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಕೊಡ್ತಾರೆ. ಒಟ್ಟಿನಲ್ಲಿ ಏನು ಅಂದರೆ ಪೂಜೆ ಚೆನ್ನಾಗಾಗಬೇಕು ಅಷ್ಟೇ. ನಾನು ಈ ಟೈಮಲ್ಲಿ ಒಳಗಡೆ ಇರೋಕ್ಕಾಗಿರಲಿಲ್ಲ, ಯಾಕಂತಂದರೆ ನಮ್ಮ ದಿಹಾನಂತೂ ಸಖತ್ ಅಳ್ತಾ ಇದ್ದ ಆವಾಗ. ಅದಕ್ಕೇ ನಾವು ಅಲ್ಲೇ ನೋಡ್ತಾ ಇದ್ವಿ ನಿಂತ್ಕೊಂಡು, ತುಂಬ ಹತ್ರ ಹೋಗೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಇವಾಗ ಎಲ್ಲ ಹೋಮ ಎಲ್ಲ ಮುಗ್ದು ಪೂಜೆನೂ ಅಷ್ಟೇ ಎಲ್ಲ ಆಯಿತು. ಮಹಾಮಂಗಳಾರತಿ ಟೈಮ್ ಅಂತಂದರೆ ಅದು ಹಾಡೆಲ್ಲ ಹೇಳ್ತಾ ಇರ್ತಾರಲ್ಲ, ಅದೊಂಥರ ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ.
ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ಸ್ವಸ್ತಿ. ಕಮಲದ ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ ಕಮಲವ ಕೈಯಲ್ಲಿ ಭಗವತ ತೇಜಸ ಭಗವತ ಕರ್ಮಣ ಭಗವಾನ್ ಪವಿತ್ರಂ ವಾಸುದೇವಂ ಪವಿತ್ರಂ ಶ್ರೀ ಕೃಷ್ಣಾರ್ಪಣ ಮಸ್ತು. ಎಲ್ಲರೂ ಸಹ ನಿಂತಿದ್ದ ಜಾಗದಲ್ಲೇ ಭಗವಂತನನ್ನ ಕಣ್ತುಂಬ ಮನಸ್ಸು ತುಂಬ ಬೇಡ್ಕೊಳ್ತಾ, ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ತಾ, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಹೇಳ್ಕೊಳ್ತಾ ಬೇಡ್ಕೊಳ್ತಾ ನಿಂತಿದ್ದ ಜಾಗದಲ್ಲೇ ಮೂರು ಪ್ರದಕ್ಷಿಣೆಯನ್ನು ಹಾಕಿ ಭಕ್ತಿಯಿಂದ ಶ್ರದ್ಧೆಯಿಂದ ಯಾರು ಎಸಿಬಾರ್ದು ಹೊಡಿಬಾರ್ದು. ಎರಡು ಕೈಗಳಿಂದ ಭಗವಂತನ ಪಾದಗಳಿಗೆ ನಿಮ್ಮ ಮನಸ್ಸನ್ನು ಅರ್ಪಣೆ ಮಾಡಬೇಕು. ನಿಂತಿದ್ದ ಜಾಗದಲ್ಲೇ ಮೂರು ಪ್ರದಕ್ಷಿಣೆ. ಯಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ.
ಯಾನಿ ಕಾಂಚ ಪಾಪಾನಿ ಜನ್ಮಾಂತರತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವಾಂ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲಾನ್ವಿತಾಂ ಶರಣ
ಪಾಪೋಹಂ ಪಾಪಕರ್ಮ ಪಾತ್ಮ ಪಾಪ ಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಹರಿ ಗೋವಿಂದ.
ತಸ್ಮಾತ್.
ಪಾಪ.
ಒಬ್ಬರು ಎಲ್ಲರಿಗೂ ಕೊಡಿ, ಎಲ್ಲರಿಗೂ ಕೊಡಿ.
ಇವಾಗ ಪೂಜೆ ಎಲ್ಲ ಆದಮೇಲೆ ಈಚೆಗಡೆ ಮಂಗಳಾರತಿ ಎಲ್ಲರೂ ಈಚೆ ಯಾರು ನಿಂತಿರ್ತಾರೋ ಅವ್ರಿಗೆ, ಒಳಗಡೆ ಇರೋರಿಗೆ ಎಲ್ಲರಿಗೂ ಮಂಗಳಾರತಿ ಕೊಟ್ಬಿಟ್ಟು ತಿರ್ಗಾ ತೀರ್ಥ ಆಗಿರ್ಬೋದು, ಪ್ರಸಾದ, ಎಸ್ಪೆಷಲಿ ಪೂಜೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಂತಂದಾಗ ಎಲ್ಲರಿಗೂ ಅದು ಸಿಗಲೇಬೇಕು ಅಂತ ಹೇಳ್ತಾರೆ. ಇವಾಗ ಎಲ್ಲರಿಗೂ ಆಮೇಲೆ ಇದು ಅರ್ಚನೆ ಮಾಡಿದ್ರಲ್ಲ, ಅದ್ರ ಕುಂಕುಮ ಮತ್ತು ಹೋಮ ಮಾಡಿದ್ದು ಅದು ಅದು ಎಲ್ಲರಿಗೂ ಕೊಡ್ತಾಯಿದ್ರು. ಹಾಗೆ ನಾನು ತೊಗೊಂಡು ಮತ್ತು ನಾನು ಅಲ್ಲಿ ಹತ್ರ ಹೋಗೋಕ್ಕಾಗಿರ್ಲಿಲ್ವಲ್ಲ, ದಿಹಾನ ಸ್ವಲ್ಪ ಸಮಾಧಾನ ಮಾಡಿ ನಮ್ಮ ಅಜ್ಜಿಯವರೆಲ್ಲ ಬಂದಿದ್ರಲ್ಲ ಅವ್ರ ಜೊತೆ ಎಲ್ಲ ಊಟಕ್ಕೆಲ್ಲ ಕಳಿಸಿ ಇವಾಗ ನಾನು ಬಂದೆ. ಇಲ್ಲಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಇವಾಗೆಲ್ಲ ಜನ ಕಮ್ಮಿ ಆದ್ರಲ್ಲ, ಆರಾಮಾಗಿ ಒಂದು ಸ್ವಲ್ಪ ದೇವ್ರ ಮುಂದೆ ನಿಂತ್ಕೊಂಡು ಅದೆಲ್ಲ ಪೂಜೆ ಎಲ್ಲ ಮಾಡಿ ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಆವಾಗ ಪೀಸ್ಫುಲ್ ಅನಿಸುತ್ತೆ. ಫುಲ್ಲು ಜನ ಇದ್ದಾಗ ಹೋಗೋಕ್ಕಾಗಿರಲ್ಲ ಅಲ್ಲಿ ಎಲ್ಲ, ಅದಕ್ಕೇ ಇವಾಗ ಅವ್ರದ್ದು ಎಲ್ಲ ಪೂಜೆ ಎಲ್ಲ ಆದಮೇಲೆ ಕುಂಕುಮ ಎಲ್ಲ ಇಡಕ್ಕೆ ಹೇಳಿದ್ರು, ಅವ್ರದ್ದು ಎಲ್ಲ ಆಯಿತು. ಇವಾಗ ಅವ್ರಿಗೂ ಆರತಿ ಮಾಡಿದ್ಮೇಲೆ ಅವರು ಇವಾಗ ಇವಾಗ ಎದ್ದು ಎಲ್ಲ ಓಡಾಡ್ಬೋದು.
ಪೂಜೆ ಎಲ್ಲ ಆಗಿರುತ್ತಲ್ಲ, ಅದು ದೃಷ್ಟಿ ಅದೆಲ್ಲ ಆಗಿರುತ್ತೆ ಅಂದ್ಬಿಟ್ಟು ಇವಾಗ ಅವ್ರಿಗೂ ಆರತಿ ಎಲ್ಲ ಮಾಡ್ತಾಯಿದ್ದಾರೆ. ಇದಾದಮೇಲೆ ಅವರು ಐದು ಜನ ಬ್ರಾಹ್ಮಣರಿಗೆ ಸೀರೆ ಎಲ್ಲ ಕುಂಕುಮ ಎಲ್ಲ ಕೊಡಬೇಕಾಗಿತ್ತು. ಇಲ್ಲಿ ಆಶಾಕ ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲರೂ ಬಂದಿದ್ದಾರೆ. ಮತ್ತು ಕೆಲವೊಬ್ರು ಊಟಕ್ಕೆ ಹೋಗ್ಬಿಟ್ಟು ಹಾಗೆ ಹೊರಡ್ತಾ ಇದ್ರಲ್ವ, ಎಲ್ಲರಿಗೂ ಕುಂಕುಮಕ್ಕೆ ಎಲ್ಲನೂ ರೆಡಿ ಮಾಡ್ತಾಯಿದ್ರು. ಕುಂಕುಮ ಕೊಡೋದಕ್ಕೆ ಎಲ್ಲನೂ ಒಂಥರ ಬ್ಯುಸಿ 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 ಇತ್ತು. ಊಟಕ್ಕೆ ಅವ್ರದ್ದು ಪಾರ್ಟಿ ಹಾಲ್ ಇದೆಯಲ್ಲ ಅಪಾರ್ಟ್ಮೆಂಟ್ಸಲ್ಲಿ, ಅಲ್ಲೇ ಪ್ಲ್ಯಾನ್ ಮಾಡಿದರು. ಅಲ್ಲಿ ಎಲ್ಲರಿಗೂ ಊಟಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದರು. ಅಲ್ಲಿ ಎಲ್ಲ ಅವ್ರದ್ದು ಊಟ ಆಯಿತು. ಅಟ್ ಎ ಟೈಮ್ ಒಂದು ಫಿಫ್ಟಿ ಮೆಂಬರ್ಸ್ ಆ ಥರ ಕುತ್ಕೋಬೋದಾಗಿತ್ತು. ಊಟನೂ ಅಷ್ಟೇ ಎಲ್ಲ ಚೆನ್ನಾಗಿತ್ತು. ನಾನು ತೋರಿಸ್ತೀನಿ ಆಮೇಲೆ. ಇವಾಗ ನಾನು ಪೂಜೆ ಎಲ್ಲ ಮಾಡಿ ಇವಾಗ ಅದು ಕೈಗೆ ಕಂಕಣ ಎಲ್ಲ ಕಟ್ಸ್ಕೋಬೇಕಲ್ಲ, ನಾನು ಅವಾಗ ತೊಗೊಂಡು ಬಂದೆ, ಒಂದು ಎತ್ತಿಟ್ಕೊಂಡಿದ್ದೆ. ಎಲ್ಲನೂ ನಾವು ಎಷ್ಟು ಮಾಡಿದ್ವೋ ಅಷ್ಟೂ ಖಾಲಿ ಆಗಿತ್ತು. ಇವಾಗ ಐದು ಜನ ಅದೇ ಮುತ್ತೈದೆಯರು ಬ್ರಾಹ್ಮಣರು ಏನಿರ್ತಾರೆ ಅವ್ರಿಗೆ ಸೀರೆ ಎಲ್ಲ ಕೊಟ್ಟು ಬಾಗಿನ ಥರ ಎಲ್ಲ ಕೊಡಬೇಕಾಗಿತ್ತು. ಇಲ್ಲ ಐದು ಬಾಗಿನ ರೆಡಿ ಮಾಡಿದ್ದಾರೆ. ಅದನ್ನು ಇವಾಗ ಇಬ್ಬರೂ ಸೇರಿ ಅವ್ರಿಗೆ ಆಶೀರ್ವಾದ ತಗೋಬೇಕು ಅವ್ರ ಹತ್ರ ಅಂತ. ಇದು ಐದನೇ ವರ್ಷ ಆಗಿರೋದ್ರಿಂದ ಈ ಥರ ಮಾಡಬೇಕು ಅಂತೆಲ್ಲ ಮಾಡಿದ್ದಿದ್ದು. ಇದೆಲ್ಲ ಒಂಥರ ಬ್ಲೆಸ್ಸಿಂಗ್, ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಅದಕ್ಕೆ ಅವರಲ್ಲಿ ಇದರಲ್ಲೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಒಬ್ಬೊಬ್ಬರೇ ಕೊಟ್ಟು ಕೊಟ್ಟು ಬರ್ತಾಯಿದ್ರಿ. ಅವರು ಎಲ್ಲರಿಗೂ ಕೊಟ್ಟು ಹಾಗೆ ಎಲ್ಲ ಆಶೀರ್ವಾದ ತೊಗೊಂಡು ಮಾಡಿದ್ರು. ಇವ್ರು ಬಂದು ಆಶಕ್ಕ ಅವರ ಅತ್ತೆ, ಪಿಂಕ್ ಸ್ಯಾರಿ ಅವ್ರು ಏನಿದ್ದಾರೆ ಅವರು. ನನ್ನ ತಂಗಿ ಪಾಪು ಮತ್ತು ಸುಧಾಕ ಪಾಪು ಇಬ್ಬರೂ ಮಲ್ಕೊಂಬಿಟ್ಟಿದ್ರು. ಅದೊಂದು ಅವ್ರಿಗೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ನಮ್ಮ ಮಕ್ಳು ಇಬ್ಬರು ಮಲಗಿರಲಿಲ್ಲ, ಅವ್ರು ನಾನು ಅವ್ರನ್ನ ಹಿಡಿಯೋದೇ ಆಗೋಗ್ಬಿಟ್ಟಿತ್ತು. ಅವ್ರ ಅವರಿಬ್ಬರು ಅದಕ್ಕೆ ಆರಾಮಾಗಿ ಓಡಾಡಿಕೊಂಡು ಎಲ್ಲ ಮಾಡ್ಕೊಂಡಿದ್ರು. ಫೈನಲಿ ಇವಾಗ ಇನ್ನೇನು ಎಲ್ಲ ಪೂಜೆನೂ ಆಯಿತು. ಇವಾಗ ಅವ್ರಿಗೇನಿದೆ ಅದು ಊಟಕ್ಕೆಲ್ಲ ಬಡಿಸ್ಬೇಕು, ಅಷ್ಟು ಬಿಟ್ಟರೆ ಇನ್ನೆಲ್ಲ ಆಯಿತು. ಇವಾಗ ಆಶೀರ್ವಾದನೂ ಎಲ್ಲ ತೊಗೊಂಡ್ರು ಇವರು ಐದು ಜನಕ್ಕೆ. ಇವಾಗ ಅವ್ರ ಐದು ಜನಕ್ಕೆ ಎಲ್ಲ ಊಟ ಸಪ್ರೇಟಾಗಿ ಎಲ್ಲ ಮಾಡಿ ಬಡಿಸ್ಬೇಕಾಗಿತ್ತು. ಅದನ್ನು ಎಲ್ಲ ಅರೇಂಜ್ ಮಾಡಿದರು ನೆಕ್ಸ್ಟು. ಇವಾಗ ಎಲ್ಲ ಒಂದು ಸೆಟ್ಟು, ಎಲ್ಲರೂ ಊಟಕ್ಕೆಲ್ಲ ಹೋಗಿದ್ರಲ್ಲ ಅವರೆಲ್ಲನೂ ಬಂದರು. ತಿರ್ಗಾ ಎಲ್ಲರಿಗೂ ಕುಂಕುಮ ಕೊಟ್ಟು ತಾಂಬೂಲ ಎಲ್ಲ ಕೊಡಬೇಕಾಗಿತ್ತು. ಮತ್ತು ಎಲ್ಲರದು ಊಟನೂ ಆಗಿತ್ತು. ಅಲ್ಲಿ ಸಪ್ರೇಟ್ ಐದು ಜನಕ್ಕೆಲ್ಲ ಊಟ ವ್ಯವಸ್ಥೆ ಇತ್ತಲ್ಲ, ಅವ್ರದ್ದು ಎಲ್ಲ ಊಟನೂ ಎಲ್ಲ ಮುಗೀತು. ಇವಾಗ ಎಲ್ಲರಿಗೂ ಅದೇ ಕುಂಕುಮ ಕೊಟ್ಬಿಟ್ಟು ಇವಾಗ ಹೊರಡೋರೆಲ್ಲ ಹೊರಡ್ತಾಯಿದ್ರು. ಆಲ್ರೆಡಿ ಟೈಮ್ ಟೂ ತರ್ಟಿ ಆ ಥರ ಆಗಿತ್ತು. ಇವಾಗ ನಾವು ಊಟಕ್ಕೆ ಹೋದಾಗೂ ಅಷ್ಟೇ ಆಬ್ವಿಯಸ್ಲಿ ಲೇಟೇ ಇತ್ತು, ಯಾಕಂದರೆ ನಮ್ಮ ಫಂಕ್ಷನ್ ಆಗಿರೋದ್ರಿಂದ.
ಊಟ ಇವಾಗ ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದೀವಿ.
ಹ್ಮ್.
ಇವಾಗ ಊಟನೂ ಅಷ್ಟೇ, ಒಂದು ಮೂರ್ನಾಲ್ಕು ಥರ ಪಲ್ಯ ಮಾಡಿಸಿದ್ರು, ಒಂದು ಸೈಡ್ಸು, ಮತ್ತು ಪುಳಿಯೋಗರೆ ಮೇಯ್ನ್ ತುಂಬ ಚೆನ್ನಾಗಿತ್ತು. ಆಮೇಲೆ ಚಪಾತಿ, ಇಡ್ಲಿ, ಇದ್ಕಿದ ಬೇಳೆ ಸಾರು, ಆಮೇಲೆ ಗೋಬಿ ಮಂಚೂರಿ ಈ ಥರದ್ದೆಲ್ಲ ಮಾಡಿಸಿದ್ರು ಕ್ಯಾಟ್ರಿನ್ ಅವ್ರಿಗೆ ಹೇಳಿಬಿಟ್ಟು. ಊಟನೂ ಎಲ್ಲ ನಮ್ಮದೆಲ್ಲ ಊಟ ಆದಮೇಲೆ ಇನ್ನೂ ಕೆಲವೊಬ್ಬರು ಹೊರಡೋರೆಲ್ಲ ಇದ್ರಲ್ಲ, ಅವರೆಲ್ಲ ಆಶಕ್ಕ ಅವರ ರಿಲೇಟಿವ್ಸು. ಸೊ ಎಲ್ಲ ಹೊರಡೋರಿದ್ರು, ಅವ್ರಿಗೂ ಎಲ್ಲ ಕುಂಕುಮ ಎಲ್ಲ ಕೊಟ್ಟು ಇವಾಗ ನಾವೂ ಒಂದು ಸ್ವಲ್ಪ ಎಲ್ಲರೂ ಇವಾಗ ಹೊಟ್ಟಿದಾದ್ಮೇಲೆ ನಾವು ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು, ನಾನು ಅವತ್ತೇ ಮನೆಗೆ ಬರೋ ಪ್ಲ್ಯಾನ್ ಇದ್ದಿದ್ದರಿಂದ ಸ್ವಲ್ಪ ನಾನು ಬೇಗನೆ ಬಿಡಬೇಕು ಅಂದ್ಕೊಂಡೆ, ತಿರ್ಗಾ ಮಳೆ ಏನಾದರೂ ಬರುತ್ತೇನೋ ಅಂತ. ಬಟ್ ಅವತ್ತು ಮಳೆ ಬರೋ ಥರ ಏನೂ ಇರಲಿಲ್ಲ, ಆರಾಮಾಗಿ ಬಿಸಿಲು ಅದೆಲ್ಲ ಚೆನ್ನಾಗಿತ್ತು. ನಾನು ಅಷ್ಟೇ ಇನ್ನು ಮನೆಗೆ ಹೊರಡೋಕ್ಕೆ ಪ್ರಿಪೇರ್ ಆಗೋಣ ಅಂದ್ಕೊಂಡು ಹಂಗೆ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಹೊತ್ತು ತಿರ್ಗಾ ಏನಾದರೂ ಇರುತ್ತಲ್ಲ ಲಾಸ್ಟ್ ಲಾಸ್ಟಲ್ಲಿ, ಮತ್ತು ಅವತ್ತಿಂದ ಆಗಿರೋದು ಫನ್ನಿ ಮೂಮೆಂಟ್ಸು ಅದೆಲ್ಲನೂ ಅಷ್ಟೇ. ನಾವು ಫ್ಯಾಮಿಲಿ ಒಂದು ಸತಿ ಕುತ್ಕೊಂಡಾಗ ಎಲ್ಲರೂ ಮಾತಾಡಿಕೊಂಡು ಇವತ್ತೇನೇನಾಯಿತು ಹಿಂಗೆ ಫಂಕ್ಷನಲ್ಲಾಗಿರ್ಬೋದು ಎಲ್ಲ ನಾವು ಡಿಸ್ಕಸ್ ಮಾಡೇ ಮಾಡ್ತೀವಿ. ಹಾಗೆ ಮಾತಾಡಿಕೊಂಡು ಕುತ್ಕೊಂಡಿದ್ವಿ. ಆ ಥರ ನಾವು ಡಿಸ್ಕಸ್ ಮಾಡಿಲ್ಲ ಅಂತಂದರೆ ನಮಗೆ ಫಂಕ್ಷನ್ ಆಗಿರೋ ಥರನೇ ಅನಿಸಲ್ಲ. ನಮಗೆ ಎಲ್ಲ ಪ್ರತಿಯೊಂದೂ ಡಿಸ್ಕಸ್ ಮಾಡಿ ಇವತ್ತು ಹಿಂಗಾಯಿತು, ಇದು ಚೆನ್ನಾಗಾಯಿತು, ಊಟ ಎಲ್ಲ ಚೆನ್ನಾಗಿತ್ತು, ಪೂಜೆ ಎಲ್ಲ ಚೆನ್ನಾಗಾಯಿತು ಅಂದ್ಕೊಂಡು ಯಾರ್ಯಾರು ಬಂದಿದ್ದರು, ಯಾರ್ಯಾರು ಇನ್ವೈಟ್ ಮಾಡಿದ್ರಿ, ಇನ್ವೈಟ್ ಮಾಡಿದವರೆಲ್ಲ ಬಂದಿದ್ರಾ ಏನು, ಆ ಥರದ್ದೆಲ್ಲ ಕುತ್ಕೊಂಡು ಮಾತಾಡಿಕೊಂಡು ಬಂದ್ರೇ ಮನೆಗೆ ವಾಪಸ್ಸು ನಮಗೊಂಥರ ಸಮಾಧಾನ ಅನ್ಸೋದು. ಇಲ್ಲ ಅಂತಂದರೆ ಬೇಗ ಬೇಗ ಫಂಕ್ಷನ್ ಮುಗಿಸ್ಕೊಂಡು ತಿರ್ಗಾ ಬಂದುಬಿಟ್ಟಾಗ ಏನು ಅನಿಸುತ್ತೆ, ಏನೋ ಒಂಥರ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ ನಮಗೆ. ನಮ್ಮ ಫ್ಯಾಮಿಲಿಯಲ್ಲಿ ಹಂಗೆ ಅನಿಸುತ್ತೆ, ಎಲ್ಲರದು ಹೆಂಗೋ ಗೊತ್ತಿಲ್ಲ. ಒಂಥರ ಎಲ್ಲರೂ ಕುತ್ಕೊಂಡು ಮಾತಾಡಿಕೊಂಡು ನಾನು ಲಾಸ್ಟಲ್ಲಿ ಕಾಫಿ ಮಾಡಿದರು. ಕಾಫಿ ಎಲ್ಲ ಕುಡಿದ್ಬಿಟ್ಟು ನಾವು ಸ್ವಲ್ಪ ಫೋಟೋ ಸೆಷನ್ನು ಮತ್ತು ರೀಲ್ಸ್ ಎಲ್ಲ ಮಾಡೋದೆಲ್ಲ ಇತ್ತು, ಅದೆಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.